ಗಣರಾಜ್ಯೋತ್ಸವದ ಈ ಶುಭ ದಿನದಂದು ವೇದಿಕೆ ಮೇಲೆ ನನ್ನ ಅಧಿಕಾರಿ ಮಿತ್ರರು, ಜಿಲ್ಲಾಧಿಕಾರಿಗಳು, ಸಿ ಅವರು, ಎಸ್ ಪಿ ಅವರು, ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ, ಪತ್ರಿಕಾ ಮಿತ್ರರು. ದೇಶದಲ್ಲಿ ಬಹುಶಃ ಎಂತ ಖುಷಿ ತರ್ತಕ್ಕಂಥ ದಿನ ಇವತ್ತು. ಪ್ರಜೆಗಳು ಪ್ರಜೆಗಳ ಮೇಲೆ ಪ್ರಜೆಗಳಿಗೋಸ್ಕರ ಇವತ್ತು ನಡ್ತಕ್ಕಂಥ ಈ ಆಡಳಿತದ ವ್ಯವಸ್ಥೆಗೆ ಚಾಲನೆ ನೀಡ್ತಕ್ಕಂಥ ದಿನ ಇವತ್ತು. ಎಪ್ಪತ್ತೇಳು ವರ್ಷಗಳಾದವು. ಹಲವಾರು ಸುಧಾರಣೆಗಳತ್ತ ಗಮನ ಹರಿಸಿದ್ದೀವಿ. ಗಣರಾಜ್ಯೋತ್ಸವ, ಮತದಾನದ ವ್ಯವಸ್ಥೆ, ಇವೆಲ್ಲವುಗಳಲ್ಲಿ ಹಲವು ಸುಧಾರಣೆಗಳು ಬಂದರೂ ಇನ್ನೂ ಹಲವು ಸುಧಾರಣೆಗಳು ನಾವು ಗಮನ ಹರಿಸಬೇಕಾದಂಥದ್ದು ಇದೆ. ಅಂಬೇಡ್ಕರ್ ಅವರು ಹಲವು ರಾಷ್ಟ್ರಗಳನ್ನ ಅಲ್ಲಿ ಸಂವಿಧಾನಗಳನ್ನು ಓದಿ ಅತ್ಯಂತ ಅದ್ಭುತವಾದ ಸಂವಿಧಾನವನ್ನು ನಮಗೆ ಕೊಟ್ಟಾದ್ದು. ಇನ್ನೂ ಕೆಲವು ಸುಧಾರಣೆಗಳತ್ತ ಗಮನ ಹರಿಸ್ತಕ್ಕಂಥದ್ದು ಎಲ್ಲವೂ ಇದೆ. ಆದ್ದರಿಂದ ಇವತ್ತು ಗಣರಾಜ್ಯೋತ್ಸವದ ಹಬ್ಬದ ಶುಭಾಶಯಗಳನ್ನು ತಮ್ಗೆಲ್ಲರಿಗೂ ತಿಳಿಸಲಿಕ್ಕೆ ಬೇಸರ ಸಂಗತಿ, ನಮ್ಮ ಶಾಸಕರು ಇಲ್ಲ ಈ ಸಲ, ಬಾಗಲಕೋಟೆ ಶಾಸಕರು. ನಾವು ಆದಷ್ಟು ಬೇಗ ಒಂದು ಡೇಟ್ ನಿಗದಿ ಆಗಬೇಕಾಗಿದೆ ಮೆಡಿಕಲ್ ಕಾಲೇಜ್ಗೋಸ್ಕರ. ಮೆಡಿಕಲ್ ಕಾಲೇಜ್ ಶಂಕುಸ್ಥಾಪನೆ ಮಾಡ್ತಕ್ಕಂಥದ್ದು. ಬಹುದಿನಗಳಿಂದ ರೈತನು ಅನುಭವಿಸ್ತಕ್ಕಂಥ ನೋವಿಗೆ ಸ್ಪಂದಿಸುವಂಥ ಸರ್ಕಾರ ಪ್ರತಿ ಎಕರೆಗೆ ನಲವತ್ತು ಲಕ್ಷ ರೂಪಾಯಿ ಹಾಗೂ ಒಣ ಬೇಸಾಯಕ್ಕೆ ಮೂವತ್ತು ಲಕ್ಷ ಕೊಡ್ತಕ್ಕಂಥದ್ದು. ಮುಖ್ಯಮಂತ್ರಿಗಳ ದಿನಾಂಕ ನಿಗದಿ ಮಾಡಿ ನಾನು ಕೇಳಿದ್ದೀನಿ, ಈ ಕೊಡ್ತಿದ್ದೀನಿ ಅಂತ ಹೇಳಿದ್ದಾರೆ. ಕೊಟ್ಟ ತಕ್ಷಣ ಆವತ್ತೇ ಮುನ್ನೂರಿಂದ ನಾಲ್ಕು ನೂರು ಕೋಟಿ ರೂಪಾಯಿಯಷ್ಟು ಹಣವನ್ನ ರೈತರಿಗೆ ಕೊಡುವ ಚಾಲನೆಯನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಇವತ್ತು ನಾವು ವಿಚಾರಿಸಿದ್ದೀವಿ. ಆಲ್ರೆಡಿ ರೆಡಿನೂ ಇದೆ. ಆದಷ್ಟು ಶೀಘ್ರದಲ್ಲೇ ರೈತರಿಗೆ ತೊಂದರೆಯನ್ನು ನಿವಾರಿಸ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಅಭಿವೃದ್ಧಿ ಹಲವಾರು ವಿಚಾರಗಳಲ್ಲಿದ್ದಾವೆ. ಬಡವ ಬಲ್ಲಿದ ಭೇದ ಭಾವ ಇರಬಾರ್ದು, ಸ್ವಾಭಿಮಾನದ ಬದುಕು ಪ್ರತಿಯೊಬ್ಬನ ಬದುಕಾಗಬೇಕು ಅಂತಕ್ಕಂಥ ಸದಿಚ್ಛೆ ಸರ್ಕಾರದಿತ್ತು. ಆ ಸದಿಚ್ಛೆ ನಾವು ನಿರ್ವಹಿಸಿದ್ವಿ. ನಾವು ಕಂಡ ಹಾಗೆ, ನಾನು ಸಣ್ಣವನಿಂದ ಇಲ್ಲಿಗೆ ಬಂದ ಹಾಗೆ ಹಸಿವು ಮುಕ್ತ ಇವತ್ತು ರಾಷ್ಟ್ರ ಆಗಿದೆ, ರಾಜ್ಯ ಆಗಿದೆ. ಕೂಲಿಗಾಗಿ ಅಲಿದಾಡ್ತಕ್ಕಂಥ ಜನರ ಪರಿದಾಟ ಪಡೆದಾಟಗಳನ್ನ ನೋಡಿದ್ದೆ, ಅದು ಇವತ್ತು ಬಂದಾಗಿದೆ. ನಾವೆಲ್ಲ ಗುಡಿಸಲಿನಲ್ಲಿ ಇದ್ದು ಚಿಮಣಿಯಲ್ಲಿ ಓದ್ತಕ್ಕಂಥವ್ರು ಇವತ್ತು ಯಾವುದೇ ಬಡವ ಇವತ್ತು ಲೈಟ್ ಬೆಳಕಿನಲ್ಲಿ ಓದ್ತಕ್ಕಂಥದ್ದಾಗ್ತದೆ. ಹಲವಾರು ಅಭಿವೃದ್ಧಿ ಪಥದತ್ತ ಈ ದೇಶ ಇಲ್ಲಿವರೆಗೆ ಬಂದಿದೆ.
ಒಂದೊಮ್ಮೆ ಸೈಕಲ್ ನೋಡ ಹತ್ತಿದವ್ರು ನೋಡ್ತಕ್ಕಂಥ ಕಾಲ ನಾವು ನೋಡಿದೀವಿ. ನಮ್ಮ ಅಜ್ಜ ಮುತ್ತ ನಮ್ಮ ತಂದೆಯವರು ಹೇಳ್ತಿದ್ರು, ಸೈಕಲ್ ತಂದಾರಪ್ಪ ದನಿ. ಇವತ್ತು ತಾಲೂಕಿಗೆ ಒಂದೊಂದು ಹೆಲಿಕಾಪ್ಟರ್ ತರ್ತಕ್ಕಂಥ ನಾಯಕರು ಇವತ್ತು ಹುಟ್ಟುಕೊಂಡಿದ್ದಾರೆ. ಹೀಗೆ ಈ ದೇಶ ಅಭಿವೃದ್ಧಿ ಪಥದತ್ತ ಹೋದರೆ ಧರ್ಮ, ದೇಶ, ಜಾತಿಯ ದಳ್ಳೂರಿಯಲ್ಲಿ ಕೆಲವೊಮ್ಮೆ ರಾಜಕಾರಣದ ಲಾಲಸೆಗಾಗಿ ಜನರನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ಹಲವಾರು ವಿಚಾರಗಳನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ. ಇದಕ್ಕೆ ನಾವು ಕಡಿವಾಣ ಹಾಕದೇ ಇದ್ದರೆ ಇದಕ್ಕೆ ಕಡಿವಾಣ ಹಾಕದಿದ್ದರೆ ದೇಶ ಬೇರೆದತ್ತ ಹೋದೀತು ಅಂತಕ್ಕಂಥ ಭಯ. ಯುವಕರಿಗೆ ಇವತ್ತು ಉದ್ಯೋಗದ ಕೊರತೆ ಎಲ್ಲದೆ ನೋಡಿದಲ್ಲೆಲ್ಲ ಯುವಕರು ಇವತ್ತು ಆ ನೌಕರಿ ಇಲ್ಲದೆ, ಜಾಬ್ ಇಲ್ಲದೆ ಅಲೆದಾಡ್ತಕ್ಕಂಥದ್ದು ಬಹಳ ಆತಂಕಕಾರಿ ವಿಷಯ. ಇಂಥವುಗಳಿಗೆ ನಾವು ಸರ್ಕಾರ ನಡೆಸ್ತಕ್ಕಂಥವ್ರು ಕೆಲವು ವಿಚಾರಗಳಲ್ಲಿ ಕಡಿವಾಣ ಹಾಕ್ತಕ್ಕಂಥ ಕೆಲಸಕ್ಕೆ ಹೋಗಬೇಕಾಗಿದೆ. ಎನಿ how, ಇಲ್ಲಿವರೆಗೆ ದೇಶವನ್ನ ಒಳ್ಳೆ ರೀತಿಯಲ್ಲಿ ಕಟ್ಟಿ ಬೆಳೆಸಿದಂಥ ನನ್ನ ಹಿಂದಿನ ಎಲ್ಲ ನಾಯಕರಿಗೆ, ಅಂಬೇಡ್ಕರ್ ಆದಿಯಾಗಿ, ಜವಾಹರ್ಲಾಲ್ ನೆಹರು ಆದಿಯಾಗಿ, ಮಹಾತ್ಮಾಜಿ ಆದಿಯಾಗಿ ಅವರೆಲ್ಲರನ್ನೂ ಇವತ್ತು ಸ್ಮರಿಸ್ಕೊಳ್ತಕ್ಕಂಥ ದಿನ. ನಾನು ಇವತ್ತು ಸ್ಮರಿಸಿಕೊಳ್ಳೋದರ ಜೊತೆಗೆ ತಮ್ಮೆಲ್ಲರಿಗೂ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತೇನೆ.
ಬಂದಿಲ್ಲ ಅಂತ ಅವರು.
ಏನು ಮಾಡ್ತೀವಿ
ಮಾಜಿ ಸೈನಿಕರು ಮೂರ್ತಿ ಪ್ರತಿಷ್ಠಾಪನೆ ತಿಮ್ಮಾಪುರ
ಇಲ್ಲ,
ಎಲ್ಲಿ
ಏನಿಲ್ಲ ಸರ್, ಅವ್ರದ್ದು ಬೇಡಿಕೆ ಇದೆ ಸರ್. ಅದ್ರ ಅದ್ರ ಬಗ್ಗೆ ಅಂತ ಏನಿಲ್ಲ. ನಮ್ಮ ಹತ್ರ ಬಂದಿದ್ದಾರೆ.
ಅಲ್ಲ ಸರ್, ಇವತ್ತು ಭಾಗವಹಿಸಿಲ್ಲ ಸರ್. ಇಲ್ಲಿ ಪ್ರತಿ ಸಲ ಮಾಜಿ ಸೈನಿಕರು ಭಾಗವಹಿಸ್ತಿದ್ರಲ್ಲ, ಯಾಕೆ ಭಾಗವಹಿಸಿಲ್ಲ?
ನಾನು ಇಮಿಡಿಯೇಟ್ ಒಂದು ವಾರದಲ್ಲೇ ಮೂವತ್ತೊಂದಕ್ಕೆ ಸೆಷನ್ ಮುಗಿಸ್ಕೊಂಡು ಕರೆದು ಅವ್ರದ್ದೇನು ಸಮಸ್ಯೆ ಬೇಕಾದ್ರೆ.
ಸೈಟು ಕೊಡೋದು ಸರ್. ಅಲ್ಲಿ ಹುತಾತ್ಮರು ಸರ್, ಇಪ್ಪತ್ತ್ಮೂರು ಒಂದು
ಇದು ಮೂರ್ತಿದು ಏನಾಗಿದೆ, ಸುಪ್ರೀಂ ಕೋರ್ಟ್ ಡಿಸಿಷನ್ ಬಂದ ನಂತರ ಮೂರ್ತಿ ದೊಡ್ಡ ಸಮಸ್ಯೆ ಆಗ್ತದೆ. ಸಾರ್ವಜನಿಕ ಜಾಗದಲ್ಲಿ ಮಾಡೋಕ್ಕೆ ಒಂದು ದೊಡ್ಡ ಸಮಸ್ಯೆ. ಅದ್ರ ಬಗ್ಗೆ ಕೆಲವ್ರಿಗೆ ಆ ಇದು ಇರೋದಿಲ್ಲ, ಕೆಲವರು ಈ ಆಗಬೇಕು ಆಗಬೇಕು ಅನ್ನೋದೆಲ್ಲ ಕ್ಷೇತ್ರ ಹಳ್ಳಿಗಳಿಂದ ಜಿಲ್ಲೆವರೆಗೆ ರಾಜ್ಯಾದ್ಯಂತ ಈ ಸಮಸ್ಯೆ ಕಾಣ್ತದೆ.
ಇಪ್ಪತ್ತ್ಮೂರು ಜನ ಹುತಾತ್ಮರು ಇದ್ದಾರೆ ಸರ್. ಅವ್ರು ಸೈಟ್ ಕೊಡೋದು ವ್ಯವಸ್ಥೆ ಮಾಡ್ಕೊಡ್ತೀವಿ ಸರ್.
ಅದೇ ನೋಡೋಣ, ಇಪ್ಪತ್ತ್ಮೂರೇನ ಜನ ಹುತಾತ್ಮರಾದ್ರಂತೆ ಅದಕ್ಕೆ ಏನು ಮಾಡಬೇಕು ಏನು ಮಾಡಬೇಕು ಬೇಕಾದ್ರೆ ಜಿಲ್ಲಾ ಆಡಳಿತ ರೆಡಿ ಮಾಡ್ಕೊಂಡು ಗೌರ್ಮೆಂಟ್ ಕಳಿಸಿ ಅವ್ರು ಒಳ್ಳೆ ಕೆಲಸ ಮಾಡೋದಕ್ಕೆ ಗಮನ ಹರಿಸ್ತಾರೆ.
ಹುತಾತ್ಮರ ಕುಟುಂಬಕ್ಕೆ.
ಅಧಿವೇಶನ ಎಲ್ಲಿ ಒಂಥರ ಎರಡು ದಿನ ಏನ್ ನೀವೇ ಯಾವ ಉದ್ದೇಶಕ್ಕೆ ಕರೆದ್ರೆ ಅದು ಇನ್ನ ಚರ್ಚೆಗೆ ಬರ್ತಾ ಇಲ್ಲ. ಅಧಿವೇಶನ ನಿಮ್ಮ ಇಲಾಖೆದ್ರಾಗ ಮುಗಿಸ್ಬಿಡಕಂತ.
ಜಾಯಿಂಟ್ ಸೆಷನ್ ಇದೆ, ಇದರಲ್ಲಿ ಗವರ್ನರು ಮಾತನಾಡಲಾರ್ದೆ ಲೇ ಮಾಡಿ ಹೋದರು. ಈಗ ನಮ್ಮ ಇಲಾಖೆ ಭಾಳ ನಶೆಯಲ್ಲಿದೆ, ನಶೆ ಇಳಿಸ್ಬೇಕಲ್ಲ, ಅದನ್ನೆಲ್ಲ ನಾವು ಮಾಡ್ತೀವಿ.
ಸರ್, ರಾಜ್ಯದಲ್ಲಿ ಅನುಭವಿ ಮುಖ್ಯಮಂತ್ರಿ ಇದ್ರು ಕೂಡ ಯಾವುದೋ ಒಂದು ಏನು ಅನುದಾನವನ್ನ ಬಜೆಟ್ ಅಭಿವೃದ್ಧಿಗಾಗಿ ಯಾವುದೋ ಅನುದಾನವನ್ನು ಕೊಡ್ತಾ ಇಲ್ಲ. ದಿನಸಿ ಅಂಗಡಿಯಲ್ಲಿ ಬರೀ ಮಾರಾಟ ಮಾಡಿ ಕುಡುಕ ರಾಜ್ಯವನ್ನು ಮಾಡ್ತಾ ಇದ್ದಾರೆ ಅಂತ ವಿಜಯೇಂದ್ರ ಅವರು ಹೇಳ್ತಾರೆ.
ವಿಜೇಂದ್ರ ಅವರು ಅಬಕಾರಿ, ಅವರ ಅಪ್ಪರಿದ್ದಾಗ ಮಂತ್ರಿ ಇದ್ರಲ್ಲ, ಅಬಕಾರಿ ಖಾತೆ ಇತ್ತಲ್ಲ, ಅವಾಗೇನು ಮಾಡಿದ್ರಪ್ಪ?
ಎರಡು ಸಲ ಮುಖ್ಯಮಂತ್ರಿ ಇದ್ರಲ್ಲ, ಅವಾಗ ಅಬಕಾರಿ ಖಾತೆ ಇತ್ತಾ ಇಲ್ಲ? ವಿಜೇಂದ್ರ ಅದ್ರ ನೆನಪಿಲ್ಲ, ಅವ್ರೇನೇನು ಮಾಡಿದರು? ಅಧಿಕಾರದಾಗ ಇದ್ದಾಗೊಂದು ಇಲ್ಲಾರ್ದಾಗೊಂದು ಮಾತಾಡಿದ್ರಲ್ಲ, ಅದ್ರಾಗ ಅರ್ಥ ಇರೋದಿಲ್ಲ. ಅದನ್ನೆಲ್ಲ ನಾನು ಹೇಳಬೇಕಾಗತ್ತೆ, ನಾನು ಅಸೆಂಬ್ಲಿಲಿ ಹೇಳೋದಕ್ಕೆ ಅಲ್ಲಿ ಹೇಳ್ತೀನಿ. ಅಸೆಂಬ್ಲಿ ಉತ್ತರ ಕೊಡೋಕೆ ಕಾಯ್ತಾ ಇದ್ದೀನಿ, ಅಲ್ಲಿ ಕೊಡಬೇಕು.